ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮ ಕಥೆ ನಾನೆಂದಿಗೂ ನಿನ್ನವನೇ ಭಾಗ ಮೂವತ್ತಾರು. ಜ್ಯೇಷ್ಠನ ತೋಳುಗಳನ್ನು ದಿಂಬಾಗಿಸಿಕೊಂಡು ಮಲಗಿಬಿಟ್ಟಿದ್ದಳು ಜನನಿ. ಅವನಿಗೆ ಇನ್ನೂ ಎಚ್ಚರವಾಗಿರಲಿಲ್ಲವೆಂದುಕೊಂಡು ಏಳಹೊರಟಾಗ ಮತ್ತೆ ಅವಳನ್ನು ತನ್ನತ್ತ ಎಳೆದುಕೊಂಡ. ಇಷ್ಟು ಬೇಗ ಎದ್ದು ಏನ್ಮಾಡ್ತೀಯ? ಇನ್ನೂ ಸ್ವಲ್ಪ ಹೊತ್ತು ಬೆಚ್ಚಗೆ ಮಲಗು ಬಾ. ಎಂದು ಹೇಳುತ್ತಾ ಅವಳ ಕೈಯನ್ನು ಹಿಡಿದುಕೊಂಡ. ರಾತ್ರಿ ಮಲಗಲೆಂದು ತಮಗೆಂದು ಮೀಸಲಾಗಿದ್ದ ರೂಮಿಗೆ ಬಂದ ಜ್ಯೇಷ್ಠ ಜನನಿ ನಡುಗುತ್ತಿರುವುದನ್ನು ಕಂಡು ಯಾಕ್ ಜಾನು ನಡುಗುತ್ತಿದ್ದೀಯಾ? ಚಳಿ ಆಗ್ತಾ ಇದ್ಯಾ? ಅಥವಾ ನಿಂಗೆ ನನ್ನ ಕಂಡ್ರೆ ಭಯ ಆಗ್ತಾ ಇದೆಯಾ? ಅವರಿಬ್ಬರ ರಿಜಿಸ್ಟರ್ಡ್ ಮ್ಯಾರೇಜ್ ಆಗಿ ಇಷ್ಟು ದಿನವಾದರೂ ಅವರಿಬ್ಬರು ಬೇರೆ ಬೇರೆಯಾಗಿ ಮಲಗುತ್ತಿದ್ದರು. ಇಂದು ಮೊದಲ ಬಾರಿಗೆ ಒಂದೇ ರೂಮಲ್ಲಿ ಒಂದೇ ಬೆಡ್ಡನ್ನು ಶೇರ್ ಮಾಡುತ್ತಿದ್ದಾರಲ್ಲ, ಅದಕ್ಕಾಗಿ ಅವಳು ಭಯಗೊಂಡಳೇ ಎಂಬ ಅನುಮಾನದಿಂದ ಅವನು ವಿಚಾರಿಸಿಕೊಂಡ. ನಾನು ನಿನ್ನ ಹತ್ತಿರ ಬಂದ್ರೆ ನಿಂಗೆ ಭಯ ಆಗುತ್ತೆ ಅಂದ್ರೆ ನಾನು ದೂರಾನೇ ಇರ್ತೀನಿ. ಅಥವಾ ಚಳಿಯಿಂದ ನೀನು ನಡುಗುತ್ತಿರುವುದು ಅಂತ ಆದ್ರೆ ನಿನ್ನ ಚಳೀನ ಭಯದಿಂದ ಓಡಿ ಹೋಗುವ ಹಾಗೆ ಮಾಡ್ತೀನಿ. ಅವಳು ಚಳಿಯಿಂದ ಹಲ್ಲು ಕಡಿಯುತ್ತಿದ್ದಳು. ಅವಳಿಗೆ ಮಾತಾಡಲು ಸಾಧ್ಯವಾಗುತ್ತಿರಲಿಲ್ಲ. ಅಂದು ಹಾಸ್ಪಿಟಲ್ನಲ್ಲಿ ಚಳಿಯಿಂದ ನಡುಗುತ್ತಿದ್ದಳಲ್ಲ, ಆದ್ದರಿಂದ ಇಂದು ಬರುವಾಗ ಶಾಲು ತಂದಿದ್ದಳು ಜನನಿ. ತನ್ನ ಬ್ಯಾಗ್ನಿಂದ ಶಾಲು ತೆಗೆಯಲು ಪ್ರಯತ್ನಪಟ್ಟು ಸಾಧ್ಯವಾಗಲಿಲ್ಲ. ಜ್ಯೇಷ್ಠ ಅವಳಿಗೆ ಸಹಾಯ ಮಾಡಿ ಶಾಲು ಅವಳ ಮೈಮೇಲೆ ಹೊದಿಸಿದ. ಆದರೂ ಅವಳ ಚಳಿಯಿನ್ನೂ ಕಡಿಮೆಯಾಗಿರಲಿಲ್ಲ. ಬಳಿಕ ತನ್ನ ಹೊದಿಕೆಯನ್ನು ಅವಳಿಗೆ ಹೊದಿಸಿದ ಜ್ಯೇಷ್ಠ. ಅವಳು ಚಳಿ ಕಡಿಮೆಯಾಗದೆ ನಡುಗುತ್ತಲೇ ಇದ್ದಳು. ಜ್ವರ ಬರ್ತಿದ್ಯಾ? ಅವಳ ಹಣೆ ಮತ್ತು ಕತ್ತು ಮುಟ್ಟಿ ನೋಡಿದ. ಇಲ್ಲ. ಅವಳ ಅವಸ್ಥೆ ಕಂಡು ಮರುಕವುಕ್ಕಿ ಜ್ಯೇಷ್ಠ ಅವಳ ಬಳಿಗೆ ಬಂದ. ಅವಳ ಹೊದಿಕೆಯೊಳಗೆ ತಾನೂ ಸೇರಿಕೊಂಡು ಅವಳನ್ನು ಬಿಗಿದಪ್ಪಿಕೊಂಡ. ಹೌದು, ನಿನ್ನ ಕೈಕಾಲೆಲ್ಲ ಇಷ್ಟು ಥಂಡಿ ಯಾಕಾಯ್ತು? ಅವಳನ್ನು ಪ್ರಶ್ನಿಸಿದ. ಅದು ಊಟ ಮಾಡಿ ಕೈ ತೊಳೆದುಕೊಂಡು ಬರಲು ಹೋದಾಗ ಚಪ್ಪಲ್ ಹಾಕಿರ್ಲಿಲ್ಲ, ಕಾಲೆಲ್ಲ ಕೊಳೆಯಾಯ್ತು ಅಂತ ತೊಳೆದುಕೊಂಡು ಬಂದೆ. ಚಳಿಯಿಂದ ನಡುಗುತ್ತಲೇ ನಿಧಾನವಾಗಿ ಉತ್ತರಿಸಿದಳು ಜನನಿ. ಅದು ಹಳ್ಳಿಯ ಮನೆಯಾದ್ದರಿಂದ ಬಾತ್ರೂಮಿಗೆ ಮನೆಯಿಂದ ಹೊರಗೆ ಹೋಗಬೇಕಾಗಿತ್ತು. ಕೈಕಾಲು ತೊಳೆದುಕೊಂಡು ಒದ್ದೆಯಾಗಿಯೇ ಬಾತ್ರೂಮಿನಿಂದ ಮನೆಗೆ ಬರುವಾಗ ತಣ್ಣಗಿನ ಗಾಳಿ ಬೇರೆ ಬೀಸುತ್ತಿತ್ತು. ಅದಕ್ಕಾಗಿ ಅವಳು ಇಷ್ಟು ಚಳಿಯಿಂದ ನಡುಗುತ್ತಿದ್ದಳು. ಅವಳ ತುಟಿಗಳಿಗೆ ತನ್ನ ತುಟಿಗಳನ್ನು ಬೆಸೆದ ಜ್ಯೇಷ್ಠ. ಅವನ ಮೈಯ ಶಾಖದಿಂದ ಕ್ರಮೇಣವಾಗಿ ಅವಳ ಚಳಿ ಕಡಿಮೆಯಾಗತೊಡಗಿತು. ಒಂದರ್ಧ ಗಂಟೆ ಆಗುತ್ತಲೇ ಅವಳ ಮೈ ಬಿಸಿಯಾಗತೊಡಗಿತ್ತು. ನೋಡು, ನಿನ್ನ ಚಳಿ ಅದು ಹೇಗೆ ನನ್ನ ಕಂಡು ಹೆದರಿ ಓಡಿಹೋಯ್ತು ಅಂತ. ಜಾನು, ನಂಗೆ ಈಗ ಡೌಟ್ ಆಗ್ತಾ ಇದೆ. ನಿಜವಾಗ್ಲೂ ನಿನ್ನ ಕಾಲಿಗೆ ಕೊಳೆಯಾಗಿತ್ತೋ? ಅಥವಾ ನಾನು ನಿನ್ನ ಹೀಗೆ ಅಪ್ಪಿ ಹಿಡ್ಕೋಬೇಕು, ನಿನ್ನ ಅಪ್ಕೊಂಡು ಮಲ್ಕೋಬೇಕು ಅಂತ ಬೇಕೂಂತ ಒದ್ದೆ ಮಾಡ್ಕೊಂಡು ಬಂದ್ಯೋ ಹೇಗೆ? ನೀನು ಬೇಕು ಅಂತ ನಾಟಕ ಮಾಡ್ತಾ ಇದ್ದೀಯೇನೋ ಅಂತ ನಂಗನ್ನಿಸ್ತಾ ಇದೆ. ಬೇಕೆಂದೇ ಅವಳನ್ನು ರೇಗಿಸಿದ ಜ್ಯೇಷ್ಠ. ಅವನು ಹೇಳಿದ್ದು ಅವಳಿಗೆ ರುಚಿಸಲಿಲ್ಲ ಎಂದು ಅವಳ ಮುಖಭಾವವೇ ಹೇಳುತ್ತಿತ್ತು. ಅವಳು ಮುನಿಸಿಕೊಂಡಳು. ಅವನಿಂದ ದೂರ ಸರಿಯಲು ಯತ್ನಿಸಿದಳು. ತನ್ನ ಕೈಗಳಿಂದ ಸಾಧ್ಯವಾದಷ್ಟು ಬಲ ಪ್ರಯೋಗಿಸಿ ಅವನನ್ನು ದೂರ ಸರಿಸಿದಳು.
ನಾನು ತಮಾಷೆಗೆ ನಿನ್ನ ರೇಗಿಸೋಕೆ ಹೇಳಿದ್ದಷ್ಟೇ. ಅದಕ್ಕೆ ಇಷ್ಟು ಕೋಪ ಮಾಡ್ಕೊಂಡ್ರೆ ಹೇಗೆ ಜಾನು? ಈಗ ನನ್ನ ದೂರ ಮಾಡ್ತಾ ಇದ್ದೀಯಾ? ಆ ದೇವರಿಗೂ ನಾವಿಬ್ರೂ ಹತ್ತಿರ ಇರ್ಬೇಕು ಅಂತ ಅನ್ನಿಸ್ತು ಅಂತ ಕಾಣುತ್ತೆ. ಅದಕ್ಕಾಗಿ ನಿಂಗೆ ಅಷ್ಟೊಂದು ಚಳಿ ಆಗೋ ಹಾಗೆ ಮಾಡಿದ್ದು. ಇಲ್ಲಾಂದ್ರೆ ನೀನ್ಯಾಕೆ ನನ್ನ ಹತ್ರ ಬರ್ತೀಯಾ? ನೋಡು, ದೇವರಿಗೂ ನನ್ನ ಮೇಲೆ ಕರುಣೆ ಬಂದಿದೆ. ತನ್ನಿಂದ ದೂರ ಸರಿದವಳನ್ನು ಮತ್ತೆ ಹತ್ತಿರಕ್ಕೆ ಎಳೆಯಲು ಪ್ರಯತ್ನಪಡುತ್ತಾ ಹೇಳಿದ ಜ್ಯೇಷ್ಠ. ಆದರೆ ಅವಳ ಮುನಿಸು ಇನ್ನೂ ಇಳಿದಿರಲಿಲ್ಲ. ಅವನಿಂದ ಮತ್ತೂ ದೂರ ಸರಿದಳು ಜನನಿ. ನಂಗೀಗ ನಮ್ಮ ಮೊದಲ ಭೇಟಿ ನೆನಪಾಗ್ತಾ ಇದೆ. ಆವತ್ತು ನನ್ನ ಉದ್ದಕ್ಕೂ ವಾದ ಮಾಡ್ತಾ ಇದ್ದೆ. ಇವತ್ಯಾಕೆ ಮೌನವಾಗ್ಬಿಟ್ಟಿದ್ದೀಯಾ? ಬೇಜಾರು ಮಾಡ್ಕೋತೀಯಾ? ನಂಗೆ ನನ್ನುದ್ದಕ್ಕೂ ನನ್ನ ಜೊತೆ ವಾದ ಮಾಡೋ ಆ ಜಾನೂನೇ ಬೇಕು. ನನ್ನ ಹತ್ರ ನೀನು ನಿನ್ಮೇಲೆ ನಂಗೆ ಸಂಪೂರ್ಣವಾದ ಹಕ್ಕಿದೆ, ಅದಕ್ಕಾಗಿ ಹಾಗೆ ಮಾಡಿದ್ದು ಅಂತ ಹೇಳ್ಬಾರ್ದಾ? ಎಲ್ಲಿ? ಇವತ್ತಿನ ಕೋಟ ನಂಗಿನ್ನೂ ಸಿಕ್ಕಿಲ್ಲ, ಕೊಟ್ಬಿಡು. ಅವಳನ್ನು ಕೇಳಿದ ಜ್ಯೇಷ್ಠ. ಇಲ್ಲ, ನಾನು ಕೊಡಲ್ಲ. ಮುನಿಸಿಕೊಂಡು ಮುಖ ತಿರುಗಿಸಿದಳು ಜನನಿ. ನೀನು ಮುನಿಸ್ಕೊಂಡ್ರೆ ಹೇಗೆ ಕಾಣಿಸ್ತೀಯಾ ಅಂತ ನೋಡ್ಬೇಕು ಅಂತ ಆಸೆ ಆಯ್ತು. ನಿಜ ಹೇಳ್ಬೇಕು ಅಂದ್ರೆ ನೀನು ಮುನಿಸ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣ್ಸೋದು. ಅವಳನ್ನು ಅನುನಯಿಸಲು ನೋಡುತ್ತಿದ್ದ ಜ್ಯೇಷ್ಠ. ಅವಳ ಮುನಿಸಿನ್ನೂ ಇಳಿದಿರಲಿಲ್ಲ. ಅವನಿಂದ ದೂರ ಸರಿದು ಮಲಗಿದ್ದಳು ಜನನಿ. ತಮಾಷೆಗೆ ಹೇಳಿದ್ರೆ ಅಷ್ಟೊಂದು ಕೋಪ ಮಾಡ್ಕೋತೀಯಲ್ಲ, ಆ ಕೋಪ ಎಲ್ಲಿ ಬರುತ್ತೆ ನೋಡ್ತೀನಿ ಎನ್ನುತ್ತಾ ಅವಳ ಮೂಗನ್ನು ತನ್ನ ಬೆರಳಿನಿಂದ ನೇವರಿಸಿದ ಜ್ಯೇಷ್ಠ. ಜನನಿ ಅವನ ಕೈ ದೂರ ಸರಿಸಿ ಗೋಡೆಗೆ ಆನಿಸಿಕೊಂಡು ಮಲಗಿದಳು. ಆದರೆ ಅವನು ಬಿಡಬೇಕಲ್ಲ. ಅವನು ಅವಳತ್ತ ಸರಿದು ಅವಳನ್ನು ತನ್ನ ತೋಳುಗಳೊಳಗೆ ಎಳೆದುಕೊಂಡ. ಜನನಿ ತನ್ನೆಲ್ಲ ಶಕ್ತಿಯನ್ನು ಹಾಕಿ ಅವನನ್ನು ದೂರ ಸರಿಸಲು ನೋಡಿದಳು. ಆದರೆ ಜ್ಯೇಷ್ಠ ತನ್ನ ಹಿಡಿತವನ್ನು ಬಿಗಿಗೊಳಿಸುತ್ತಾ ಹೋದ. ಮದುವೆ ಆದಾಗಿಂದ ಒಂದಿಲ್ಲೊಂದು ಕಾರಣದಿಂದ ದೂರ ದೂರಾನೇ ಇದ್ವಿ. ಇವತ್ತು ಇಷ್ಟು ಹತ್ತಿರ ಇದ್ರೂ ನಿನ್ನಿಂದ ದೂರ ಇರ್ಬೇಕು ಅಂತ ಮಾತ್ರ ಹೇಳ್ಬೇಡ. ಇವತ್ತು ನಾನು ನಿನ್ನ ಹಿಡ್ಕೊಂಡೇ ಮಲಗೋದು. ನಿನ್ನ ಏನೂ ಮಾಡಲ್ಲ, ಭಯಪಡ್ಬೇಡ. ನೀನು ಈಗ ಹೇಗಿದ್ದೀಯಾ ಹಾಗೇ ಇರ್ತೀಯ ನಾಳೆ ಬೆಳಿಗ್ಗೆ ಏಳ್ವಾಗ್ಲೂ. ನಿಂಗೆ ತೊಂದ್ರೆ ಕೊಡಲ್ಲ. ನಿನ್ನ ಪರ್ಮಿಷನ್ ಇಲ್ದೆ ನಿನ್ನ ಏನೂ ಮಾಡಲ್ಲ ಜಾನು. ಇವತ್ತು ನಾನು ನಿನ್ನ ಅಪ್ಕೊಂಡು ಮಲ್ಕೋಬೇಕು ಅಂತ ದೇವ್ರು ನಿಂಗೆ ಚಳಿಯಾಗುವ ಹಾಗೆ ಮಾಡಿದ್ದು. ನನ್ನ ದೂರ ಸರಿಸಿದ್ರೆ ಮತ್ತೆ ನಿಂಗೆ ಚಳಿಯಾಗುತ್ತೆ ನೋಡ್ತಾ ಇರು. ಎಂದು ಹೇಳುತ್ತಾ ಅವನು ಮತ್ತಷ್ಟು ತನ್ನ ಹಿಡಿತವನ್ನು ಬಿಗಿಗೊಳಿಸಿದ. ಆಗ ಚಳಿಯಿಂದ ನಡುಗುತ್ತಿದ್ದ ಅವಳ ದೇಹ ಈಗ ನಿಧಾನವಾಗಿ ಬಿಸಿ ಏರಿತ್ತು. ಬೆಳಗಿನ ಜಾವವೇ ಎಚ್ಚರವಾಗಿತ್ತು ಜನನಿಗೆ. ಜ್ಯೇಷ್ಠನ ತೋಳುಗಳನ್ನು ದಿಂಬಾಗಿಸಿಕೊಂಡು ಮಲಗಿಬಿಟ್ಟಿದ್ದಳು ಜನನಿ. ಅವನಿಗೆ ಇನ್ನೂ ಎಚ್ಚರವಾಗಲಿಲ್ಲವೆಂದುಕೊಂಡು ಏಳಹೊರಟಾಗ ಮತ್ತೆ ಅವಳನ್ನು ತನ್ನತ್ತ ಎಳೆದುಕೊಂಡು ಹೇಳಿದ ಜ್ಯೇಷ್ಠ. ಇಷ್ಟು ಬೇಗ ಎದ್ದು ಏನ್ಮಾಡ್ತೀಯಾ? ಆಮೇಲೆ ನಿಧಾನವಾಗಿ ಎದ್ರಾಯ್ತು. ಇನ್ನು ಸ್ವಲ್ಪ ಹೊತ್ತು ಬೆಚ್ಚಗೆ ಮಲಗು ಬಾ ಎಂದು ಹೇಳುತ್ತಾ ಅವಳ ಕೈಯನ್ನು ಹಿಡಿದುಕೊಂಡ. ಆಂಟಿ ನಿನ್ನೆ ಬೆಳಗ್ಗೆ ಬೇಗ ಏಳ್ಬೇಕು ಅಂತ ಹೇಳಿಲ್ವಾ? ನೀವು ಬೇಕಾದ್ರೆ ಮಲ್ಕೊಳ್ಳಿ. ಈ ಹಳ್ಳಿ ಮನೆಯಲ್ಲಿ ಮನೆ ತುಂಬಾ ದೊಡ್ಡದಾಗಿದ್ರೂ ಇಲ್ಲಿ ಬಾತ್ರೂಮ್ ಇರೋದು ಒಂದೇ. ನಾನು ಈಗ್ಲೇ ಏಳ್ತೀನಿ. ಅವನ ಉತ್ತರಕ್ಕೂ ಕಾಯದೆ ಅವಳು ಎದ್ದು ಅಲ್ಲಿಂದ ಹೊರಟಳು. ಅವಳನ್ನು ಹಿಡಿದಿದ್ದ ತನ್ನ ಕೈಗೆ ಮುತ್ತಿಟ್ಟುಕೊಂಡ ಜ್ಯೇಷ್ಠ. ಅವಳು ರೂಮಿನಿಂದ ಹೊರ ಬರುತ್ತಲೇ ರೇವತಿಯವರು ಎದುರಾಗಿದ್ದರು.
ನಿದ್ದೆ ಚೆನ್ನಾಗಿ ಬಂತಾ? ಏನೂ ತೊಂದರೆ ಆಗಿಲ್ಲ ತಾನೆ? ವಿಚಾರಿಸಿಕೊಂಡರು. ನಿದ್ದೆ ಚೆನ್ನಾಗಿ ಬಂತು ಆಂಟಿ, ಏನೂ ತೊಂದರೆ ಆಗಿಲ್ಲ. ನೀವಾಗಲೇ ಎದ್ದು ಹೊರಟು ರೆಡಿಯಾಗಿ ಬಿಟ್ಟಿದ್ದೀರಲ್ಲ, ನಾನೆದ್ದಿದ್ದು ಲೇಟ್ ಆಯ್ತೇನೋ? ಸಂಕೋಚದಿಂದ ಹೇಳಿದಳು ಜನನಿ. ಇಲ್ಲ, ಹಾಗೇನಿಲ್ಲ. ನಂಗೆ ಇವತ್ತು ತುಂಬಾ ಕೆಲಸ ಇದೆ. ಶಾಸ್ತ್ರಿಗಳು ಬರುವ ಮೊದಲು ನಾನು ಹೊರಟು ರೆಡಿಯಾಗಿದ್ರೆ ಒಳ್ಳೇದು ಅಂತ ಬೇಗ ಎದ್ಬಿಟ್ಟಿದೀನಿ. ನೀವೆಲ್ಲ ಈಗ ಎದ್ದು ರೆಡಿಯಾಗ್ಬಿಟ್ರೆ ಸಾಕು. ಜನನಿ ಸ್ನಾನ ಮುಗಿಸಿಕೊಂಡು ಬಂದು ಹಸಿರು ಬಣ್ಣದ ಒಡಲಿಗೆ ಚಿನ್ನದ ಅಂಚಿದ್ದ ರೇಷ್ಮೆ ಸೀರೆಯನ್ನು ಉಟ್ಟಿದ್ದಳು. ಆ ಸಾರಿಯಲ್ಲಿ ವನದೇವತೆಯಂತೆ ಕಂಡಿದ್ದಳು ಜ್ಯೇಷ್ಠನ ಕಣ್ಣಿಗೆ. ಅವನ ಕಣ್ಣುಗಳು ಅರಳಿ ಮೆಚ್ಚುಗೆ ಸೂಸಿದವು. ಅವಳು ಒಂಟಿಯಾಗಿ ರೂಮ್ನಲ್ಲಿ ಸಿಗುವುದನ್ನೇ ಕಾದಿದ್ದವನು ತನ್ನ ಒಲವಿನ ಕಾಣಿಕೆಯನ್ನಿತ್ತು ಹೇಳಿದ್ದ, ಜಾನು, ಈ ಸೀರೆ ನಿಂಗೆ ತುಂಬಾ ಚೆನ್ನಾಗಿ ಸೂಟಾಗುತ್ತೆ. ನಾನೇ ಅಲ್ವಾ ಈ ಸೀರೆ ನಿಂಗೆ ಸೆಲೆಕ್ಟ್ ಮಾಡಿ ಕೊಟ್ಟಿದ್ದು? ವಾರಗಳ ಹಿಂದೆ ಅವನು ಆ ಸಾರಿಯನ್ನು ಅವಳಿಗಾಗಿ ತಂದಿದ್ದ. ಸಾರಿ ತಾನೇ ಚೆನ್ನಾಗಿರೋದು, ನಾನಲ್ವಲ್ಲ? ಮುನಿಸು ತೋರಿಸಿದಳು ಅವನಲ್ಲಿ. ನೀನು ಯಾವ ಡ್ರೆಸ್ ಹಾಕಿದ್ರೂ ಹೇಗಿದ್ರೂ ಚೆನ್ನಾಗಿ ಕಾಣಿಸ್ತೀಯ. ಅದಕ್ಕಲ್ವಾ ನೀನು ರಸ್ತೆಯಲ್ಲಿ ನಡ್ಕೊಂಡು ಹೋದಾಗಲೆಲ್ಲ ಟ್ರಾಫಿಕ್ ಬಂದ್ ಆಗ್ತಾ ಇರೋದು? ಬೇಕೆಂದೇ ಅವಳನ್ನು ರೇಗಿಸಿದ ಜ್ಯೇಷ್ಠ. ಈ ಅರಳು ಕಣ್ಣುಗಳನ್ನು ಎಷ್ಟು ಮುದ್ದಿಸಿದ್ರೂ ಕಡಿಮೆನೇ ಎಂದು ಅವಳ ಎರಡು ಕಣ್ಣುಗಳನ್ನು ಚುಂಬಿಸಿದ. ನನ್ನ ಆಯ್ಕೆ ಅಂದ ಮೇಲೆ ಕೇಳ್ಬೇಕಾ? ಯಾವಾಗ್ಲೂ ಬೆಸ್ಟಾಗಿರುತ್ತೆ ತನ್ನ ಬಗ್ಗೆ ಹೆಮ್ಮೆ ಪಟ್ಟುಕೊಂಡು ಹೇಳಿದ ಜ್ಯೇಷ್ಠ. ಹಾಗೇನಿಲ್ಲ, ನಿಮ್ಮ ಆಯ್ಕೆಗಿಂತ ನನ್ನ ಆಯ್ಕೆ ಚೆನ್ನಾಗಿರುತ್ತೆ. ಜನನಿ ಸೋಲೊಪ್ಪಿಕೊಳ್ಳಲು ತಯಾರಿರಲಿಲ್ಲ. ಅದ್ಯಾವ ಆಧಾರದಲ್ಲಿ ಹೇಳ್ತೀಯಾ ನನ್ನ ಆಯ್ಕೆಗಿಂತ ನಿನ್ನ ಆಯ್ಕೆನೇ ಚೆನ್ನಾಗಿರುತ್ತೆ ಅಂತ? ಅವಳನ್ನು ಪ್ರಶ್ನಿಸಿದ ಜ್ಯೇಷ್ಠ. ಯಾಕೇಂದ್ರೆ ನಾನು ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದೀನಲ್ಲ, ನೀವು ನನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋತೀರಾ, ನನ್ನ ಕಷ್ಟಗಳಿಗೆಲ್ಲ ಸ್ಪಂದಿಸ್ತೀರಾ, ಅದಕ್ಕಾಗಿ ಹೇಳಿದ್ದು ಉತ್ತರಿಸಿದಳು ಜನನಿ. ನನ್ನ ಆಯ್ಕೆ ಚೆನ್ನಾಗಿರುತ್ತೆ ಅಂತ ಒಂದು ದಿನ ನೀನೇ ಹೇಳ್ತೀಯ, ಆ ನಂಬಿಕೆ ನಂಗಂತೂ ಇದೆ. ಸೋಲೊಪ್ಪಿಕೊಳ್ಳಲು ತಯಾರಿರಲಿಲ್ಲ ಜ್ಯೇಷ್ಠ. ಅವನು ಮತ್ತೆ ಅವಳ ಬಳಿ ಸರಿದಾಗ ಅವಳು ಹೇಳಿದಳು, ಈಗ ಬೇಡ ಪ್ಲೀಸ್. ಏಕೆ? ನನ್ನ ಡ್ರೆಸ್ಸೆಲ್ಲ ನೀವು ಹಾಳು ಮಾಡಿಬಿಡ್ತೀರಾ ಅದಕ್ಕೆ. ಆಯ್ತು, ಈಗ ನಿನ್ನ ಬಿಟ್ಬಿಡ್ತೀನಿ. ಅಷ್ಟರಲ್ಲಿ ಶಾಸ್ತ್ರಿಗಳು ಬಂದಿದ್ದರು. ಬೆಳಗಿನ ಗಣಪತಿ ಹೋಮಕ್ಕೆ ತಯಾರಿ ನಡೆಸುತ್ತಿದ್ದರು. ಆಹ್ವಾನಿತರು ಬರತೊಡಗಿದ್ದರು. ಶಾಸ್ತ್ರಿಗಳು ದೇವರಿಗೆ ಮಾಡಿದ ಹೂವಿನ ಅಲಂಕಾರವಂತೂ ಮನಮೋಹಕವಾಗಿತ್ತು. ಬಂದವರಲ್ಲಿ ಅನೇಕರು ತಮ್ಮ ಸೆಲ್ ಫೋನಲ್ಲಿ ಅದರ ಸೆರೆ ಹಿಡಿಯುತ್ತಿದ್ದರು. ಶಾಸ್ತ್ರಿಗಳು ದೊಡ್ಡದಾಗಿ ಮಂತ್ರ ಪಠಿಸುತ್ತಾ ಪೂಜೆ ಶುರು ಹಚ್ಚಿಕೊಂಡಿದ್ದರು. ಶ್ರೀ ಸತ್ಯನಾರಾಯಣ ಸ್ವಾಮಿಯ ಕಥೆಯನ್ನು ಓದಿ ಹೇಳಲಾಯಿತು. ಪೂಜೆಯಾಗಿ ಪ್ರಸಾದ ವಿತರಣೆಯಾದ ಬಳಿಕ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಊಟವಾಗುತ್ತಿದ್ದಂತೆ ಜನನಿಗೆ ಅವಳ ತಾಯಿ ಕರೆ ಮಾಡಿದ್ದರು. ನಿಮ್ಮಪ್ಪನ ಆರೋಗ್ಯ ದಿನದಿಂದ ದಿನಕ್ಕೆ ಬಿಗಡಾಯಿಸ್ತಾ ಇದೆ. ನಂಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ. ಆದ್ರೆ ನೀನು ನಾಳೆ ಮನೆಗೆ ಬಂದ್ಬಿಡು ಎಂದು ಮಗಳಲ್ಲಿ ಹೇಳಿಕೊಂಡರು. ಆಯ್ತಮ್ಮ, ನಾಳೆ ಅಪ್ಪನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋಣ ಹೇಳಿದಳು ಜನನಿ. ಊಟ ಮಾಡಿ ಅಲ್ಲಿಂದ ಬರುತ್ತಲೇ ತಂದೆಯನ್ನು ಒಮ್ಮೆ ನೋಡಿ ಮಾತಾಡಿಸಿಕೊಂಡು ಬಂದಿದ್ದರು ಜನನಿ ಮತ್ತು ಜ್ಯೇಷ್ಠ. ಅಪ್ಪನ್ನ ನೋಡಿದ್ರೆ ತುಂಬಾ ಆತಂಕ ಆಗುತ್ತೆ ನಂಗೆ ಹೇಳಿದಳು ಜನನಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.